Janata Party की जय, नरेंद्र मोदी जी की जय, अमित शाह जी की जय। जिंदाबाद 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 बीजेपी जिंदाबाद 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 बीजेपी जिंदाबाद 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 बीजेपी जिंदाबाद।
ದೆಹಲಿ ರಾಜ್ಯದಲ್ಲಿ ಅತ್ತ ಕಾಂಗ್ರೆಸ್ ಅಲ್ಲ, ಇತ್ತ ಬಿಜೆಪಿ ಅಲ್ಲ, ಆಮ್ ಆದ್ಮಿ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿದು ಕೇಜ್ರಿವಾಲ್ ಒಂದು ದಶಕದಿಂದ ಆಡಳಿತ ನಡೆಸಿಕೊಂಡು ಕುರ್ಚಿ ಭದ್ರ ಮಾಡಿಕೊಂಡಿದ್ರು. ಆದರೆ ಕಳೆದ ವರ್ಷವಷ್ಟೇ ದೆಹಲಿ ರಾಜಕೀಯದಲ್ಲಿ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದು ಅಂದಿನ ಸಿಎಂ ಕೇಜ್ರಿವಾಲ್ ಜೈಲಿಗೆ ಹೋಗಿ ಹೊರಬಂದ ನಂತರ ದೆಹಲಿ ವಿಧಾನಸಭೆ ಚುನಾವಣೆ ಘೋಷಣೆಯಾಯಿತು. ಆರೋಪಗಳ ನಡುವೆಯೂ ವಿಧಾನಸಭಾ ಚುನಾವಣೆ ಎದುರಿಸಿದ ಎಎಪಿ ಪಕ್ಷ ಈ ಬಾರಿ ಗೆಲ್ಲುವ ನಿರೀಕ್ಷೆ ಹೊಂದಿತ್ತು. ಆದರೆ ಮತದಾರರು ಮಾತ್ರ ಈ ಬಾರಿ ಯಾರ ನಿರೀಕ್ಷೆಗೂ ಮೀರಿದ ರೀತಿ ಅಚ್ಚರಿ ಫಲಿತಾಂಶ ಘೋಷಣೆಯಾಗಿದೆ. ಹೌದು, ದೆಹಲಿಯಲ್ಲಿ ಅಚ್ಚರಿ ಫಲಿತಾಂಶ ಘೋಷಣೆ ಆಗಿದ್ದು 27 ವರ್ಷಗಳ ನಂತರ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಬಿಜೆಪಿ 47, ಎಎಪಿ 23, ಕಾಂಗ್ರೆಸ್ 0 ಸ್ಥಾನಗಳು ಪಡೆದುಕೊಂಡಿದೆ. ಈ ಚುನಾವಣೆಯ ಫಲಿತಾಂಶ ಘೋಷಣೆ ಆಗುತ್ತಿದ್ದಂತೆ ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರ ಬಲಮುರಿ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾ ಮುಖಂಡರು ಹಾಗೂ ಕಾರ್ಯಕರ್ತರು ಜಯಘೋಷಣೆಗಳನ್ನು ಕೂಗಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಿದರು.
ಬಹಳ ಸಂತೋಷದಾಯಕವಾದ ದಿನ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಕೇವಲ ಒಂದು ಕುಟುಂಬ, ಒಬ್ಬ ವ್ಯಕ್ತಿಗೆ ಆಧಾರಿತವಾದಂಥ ಪಕ್ಷ ಅಲ್ಲ. ಏನು ಕಳೆದ 75 ವರ್ಷಗಳಿಂದ ಭಾರತೀಯ ಜನಸಂಘ ಇರ್ಬೋದು, ಅದರ ಮುಂದುವರೆದ ಭಾಗವಾಗಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಅನೇಕ ಮಹನೀಯರ ಒಂದು ತ್ಯಾಗ ಬಲಿದಾನದ ಅಂಗವಾಗಿ ಇವತ್ತು ನಮ್ಮ ಇಡೀ ದೇಶಾದ್ಯಂತ ಒಂದು ಕಮಲದ ಬಾವುಟ ಹರಡಿದೆ. ಅಂದ್ರೆ ಅನೇಕ ಮಹನೀಯರ ಒಂದು ದೊಡ್ಡ ಪಾತ್ರ, ಒಂದು ಎಲೆಮರೆಯ ಕಾಯಿಯಂತೆ ವೈಯಕ್ತಿಕ ಪ್ರಚಾರಕ್ಕೆ ಯಾವುದೇ ಒತ್ತು ಕೊಡದೆ ಇವತ್ತು ಈ ಪಕ್ಷವನ್ನ ಒಂದು ದೇಶಾದ್ಯಂತ ಸದೃಢವಾಗಿ ಕಟ್ಟಿ ನಿಲ್ಲಿಸಿದ್ದಾರೆ. ಹಾಗೆ 2047ಕ್ಕೆ ಇಡೀ ಭಾರತವನ್ನ ಒಂದು ವಿಕಸಿತ ಭಾರತವನ್ನಾಗಿ ಮಾಡಬೇಕು, ಭಾರತವನ್ನ ಒಂದು ವಿಶ್ವಗುರುವನ್ನಾಗಿ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಅಜೆಂಡಾವನ್ನು ಇಟ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಶ್ವ ನಾಯಕರಾದ ನರೇಂದ್ರ ಮೋದಿಜಿಯವರ ಏನು ಪರಿಕಲ್ಪನೆ ಏನಿದೆ, ಆ ಭಾಗಿ ಇವತ್ತು ಏನು ದೆಹಲಿಯಲ್ಲಿ ಇವತ್ತು ಚುನಾವಣೆ ಫಲಿತಾಂಶ ಘೋಷಣೆ ಆಗಿದೆ.
ಏನು ಕಳೆದ 27 ವರ್ಷಗಳಿಂದ ನಾವು ಅಧಿಕಾರ ವಂಚಿತರಾಗಿದ್ರೆ ದೆಹಲಿಯಲ್ಲಿ ಕೇವಲ ನಾವು ಈ ದೇಶವನ್ನ ಭ್ರಷ್ಟಾಚಾರ ಮುಕ್ತವಾಗಿ ಮಾಡ್ತೀವಿ, ಭ್ರಷ್ಟಾಚಾರದ ಒಂದು ಹೆಸರನ್ನ ಹೇಳ್ಕೊಂಡು ಒಂದು ಏನು ಆಡಳಿತಕ್ಕೆ ಬಂದಂತ ಅರವಿಂದ್ ಕೇಜ್ರಿವಾಲ್ ರವರು ಅದು ನಿಜವಾಗಿ ಇಡೀ ದೇಶಕ್ಕೆ ಆ ದೆಹಲಿ ಮತದಾರರಿಗೆ ಯಾವ ರೀತಿ ಮಣ್ಣೆರಚಿದ್ರು ಅಂತಕ್ಕಂಥ ವಿಚಾರ ನಮಗೆಲ್ಲ ಗೊತ್ತಿದೆ. ಅದನ್ನ ಮನಗಂಡಂತ ಈ ಮತದಾರರು ಮತ್ತೆ ನಮಗೆ 27 ವರ್ಷಗಳ ನಂತರ ಇವತ್ತು ದೆಹಲಿಯಲ್ಲಿ ಒಂದು ವಿಧಾನಸಭೆಯಲ್ಲಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ದೆಹಲಿಯ ಮತದಾರರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಹಾಗೆ ಇವತ್ತು ಏನು ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ಏನು ಉದ್ದೇಶ ಇಟ್ಕೊಂಡಿದ್ರು, ನಿಜವಾಗಿ ಅದು ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಅಜೆಂಡಾದಲ್ಲಿದೆ. ಹಾಗೆ ಈ ದೇಶದ ರಾಷ್ಟ್ರೀಯತೆ ವಿಚಾರ ಬಂದ್ರೆ ನಾವು ಮೊಟ್ಟ ಮೊದಲನೇ ಬಾರಿಗೆ ಮುಂಚೂಣಿಯಲ್ಲಿರ್ತೀವಿ. ಹಾಗೆ ಈ ದೇಶದ ಭದ್ರತೆ ವಿಚಾರ ಬಂದ್ರೆ ಅದರಲ್ಲೂ ಸಹ ನಾವು ಮುಂಚೂಣಿಯಲ್ಲಿರ್ತೀವಿ.
ಈ ವೇಳೆ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಲಕ್ಷ್ಮೀಪತಿ, ಜಿಲ್ಲಾ ಕಾರ್ಯದರ್ಶಿ ಅಶೋಕ್, ರಾಷ್ಟ್ರೀಯ ಪರಿಷತ್ ಸದಸ್ಯ ಲಕ್ಷ್ಮೀನಾರಾಯಣ ಗುಪ್ತಾ, ಮಧುಚಂದ್ರ, ಶ್ರೀನಿವಾಸ್, ನರಸಪ್ಪ, ಬಾಲಕೃಷ್ಣ ಮತ್ತಿತರರು ಭಾಗವಹಿಸಿದ್ದರು. ಕ್ಯಾಮರಾಮ್ಯಾನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MMTV news, Chikkaballapur.